ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಮಂಡ್ಯ ಸಂಜೆ ಚಲನಚಿತ್ರ ಮಂದಿರದಲ್ಲಿ ಇಂದು ಶ್ರೀಮತಿ ರಾಧಿಕಾ ಕುಮಾರಸ್ವಾಮಿರವರ ಅಭಿನಯದ ಬೈರಾದೇವಿ ಚಲನಚಿತ್ರ ಬಿಡುಗಡೆ ಆಗಿತ್ತು. ಈ ಬಿಡುಗಡೆ ಸಮಾರಂಭದಲ್ಲಿ ರಾಧಿಕಾರವರ ಅಪ್ಪಟ ಅಭಿಮಾನಿ ಮಂಡ್ಯದ ವೆಂಕಟೇಶ್ ರವರು ಅಭಿಮಾನಿಗಳಿಗೆ ಜ್ಯೂಸ್ ವಿತರಣೆ ಮಾಡುವುದರ ಮೂಲಕ ತಮ್ಮ ಅಭಿಮಾನವನ್ನು ವ್ಯಕ್ತಪಡಿಸಿದರು. ಇನ್ನು ಅಭಿಮಾನಿಗಳು ಚಲನಚಿತ್ರ ವೀಕ್ಷಣೆ ಮಾಡಿದಂಥ ಅಭಿಮಾನಿಗಳು ಜ್ಯೂಸ್ ಕುಡಿದು ಭಾಳ ವಿಶೇಷವಾಗಿ ಸಂತಸಪಟ್ಟರು. ನಂತರ ವೆಂಕಟೇಶ್ರವರು ವಾಹಿನಿಯೊಂದಿಗೆ ಮಾತನಾಡಿ, ಶ್ರೀಮತಿ ರಾಧಿಕಾ ಕುಮಾರಸ್ವಾಮಿರವರ ಅಪ್ಪಟ ಅಭಿಮಾನಿಯಾಗಿದ್ದು ನಾನು ಕಳೆದ 15 ವರ್ಷಗಳಿಂದ ನಿರಂತರವಾಗಿ ಅವರ ಅಭಿಮಾನಿಯಾಗಿ ಅವರ ಚಿತ್ರಗಳನ್ನು ನೋಡ್ತಾ ಬಂದಿದ್ದು, ಮೈ ಮೇಲೆ ಅವರ ಎಲ್ಲ ಚಿತ್ರಗಳನ್ನು ಕೂಡ ಹಚ್ಚಿ ಹಾಕ್ಕೊಂಡು ಬಂದಿದ್ದೇನೆ. ಸೊ ರಾಧಿಕಾರವರು ಭಾಳ ಕಷ್ಟಪಟ್ಟು ಅಭಿನಯ ಮಾಡಿರುವಂಥ ಈ ಒಂದು ಚಿತ್ರ ಸಂಪೂರ್ಣವಾಗಿ 3ರಿಂದ 4 ತಿಂಗಳ ಕಾಲ ಸ್ಮಶಾನದಲ್ಲೇ ಚಿತ್ರೀಕರಣಗೊಂಡಿರುವಂಥ ಈ ಚಿತ್ರವಾಗಿದೆ. ಬೈರಾದೇವಿ ಚಲನಚಿತ್ರಕ್ಕೆ ಯಶಸ್ವಿಯಾಗಲಿ ಎಂದು ಶುಭ ಹಾರೈಸಿದರು. ಇನ್ನೂ ಅಭಿಮಾನಿಗಳು ಜ್ಯೂಸ್ ಕುಡಿಯುವುದರ ಮುಖಾಂತರ ಸಂತಸ ವ್ಯಕ್ತಪಡಿಸಿ ವಿಶೇಷವಾಗಿ ಭೈರವಿ ಚಿತ್ರವನ್ನು ವೀಕ್ಷಣೆ ಮಾಡಲು ಹೊರಟರು. ಇನ್ನು ಡೈಮಂಡ್ TV ವಾಹಿನಿ ಸಂಪೂರ್ಣ ವರದಿಯನ್ನು ನಿಮಗೆ ನೀಡ್ತಾ ಬಂದಿದೆ. ಸೊ ವೆಂಕಟೇಶ್ ಅವರು ಏನು ಹೇಳಿದ್ರು ಅನ್ನೋ ಸಂಪೂರ್ಣ ಮಾಹಿತಿನ ಎಕ್ಸ್ಕ್ಲೂಸಿವ್ ವಿಡಿಯೋ ಡೈಮಂಡ್ ಟಿವಿಯಲ್ಲಿದೆ. ಸೊ ಬನ್ನಿ ವೆಂಕಟೇಶ್ವರ ಅವ್ರನ್ನ ಮಾತಾಡ್ಸೋಣ, ರಾಧಿಕಾ ಅವ್ರ ಬಗ್ಗೆ ಮತ್ತು ಅವರ ಸಿನಿಮಾದ ಬಗ್ಗೆ ಏನು ಹೇಳ್ತಾರೆ ಅಂತ ಕೇಳ್ಕೊಂಡು ಬರೋಣ. ಸೊ ಬನ್ನಿ ವೀಕ್ಷಕರೇ, ಕೇಳೋಣ.
ಸರ್,
ಎಷ್ಟು ವರ್ಷದ ರಾಧಿಕಾ ಅವ್ರ ಅಭಿಮಾನಿ ಆಗಿದ್ದೀರಿ ನೀವು?
ಸುಮಾರು ನಾನು ಒಂದು 15-16 ವರ್ಷ ಆಯಿತು ಸರ್.
16 ವರ್ಷ. ಇಲ್ಲಿವರೆಗೂ ಎಷ್ಟು ಸಿನಿಮಾಗಳು ಅಭಿನಯಿಸಿದ್ದಾರೆ ರಾಧಿಕಾ ಅವರು?
ಸುಮಾರು ಒಂದು 65-70 ಫಿಲಮು ರಿಲೀಸ್ ಆಗಿದೆ.
ರಿಲೀಸ್ ಆಗಿ ಈಗ ರಾಧಿಕಾ ಅವ್ರ ಸಿನಿಮಾ ಬೈರಾದೇವಿ ಇವತ್ತು ರಿಲೀಸ್ ಆಗಿದೆ, ಹೇಗೆ ಅನಿಸ್ತದೆ ಖುಷಿ ನಿಮಗೆ?
ಈಗ ನಮಗೆ ಇಲ್ದಿರುವಂಥ ಒಂದು ಖುಷಿ ಆಗ್ತದೆ ಸರ್.
ಹ್ಞೂ
ನಮಗೆ ಯಾವತ್ತೂ ಇಲ್ದಿರುವಂಥ ಖುಷಿ ಇವತ್ತು ಭೈರದೇವಿ ಫಿಲಮ್ ನೋಡಿ ನನಗೆ ಭಾರಿ ಖುಷಿ ಆಗ್ತಾ ಇದೆ.
ಹ್ಞೂ ಇವತ್ತೇನೇನು ಮಾಡಿದ್ರಿ ಇವತ್ತು?
ಇವತ್ತು ನಮ್ಮ ಫಿಲಮ್ ನೋಡೋಕೆ ಬಂದಿದ್ದವರು ಎಲ್ಲ ಅಭಿಮಾನಿಗಳಿಗೂ ಜ್ಯೂಸ್ ವಿತರಣೆ ಮಾಡಿದ್ದು ಭಾರಿ ಖುಷಿ ಆಯ್ತು ಸರ್.
ಹಾಂ, ಓಕೆ ಓಕೆ.
ಫಿಲಮ್ ಚೆನ್ನಾಗಿ ಮಾಡಿದ್ದಾರೆ, ಅದ್ಧೂರಿಯಾಗಿದೆ, ಎಲ್ಲ ನೋಡ್ಬೋದು ಸರ್.
ಹ್ಞೂ ಓಕೆ.
ಎಲ್ಲ ಹುಡುಗ ಹುಡುಗ ಮುದುಕರು ಗಂಟು ನೋಡ್ಬೋದು.
ಹ್ಞೂ
ಅದ್ಧೂರಿಯಾಗಿದೆ ಸರ್ ಫಿಲಮ್,
ಸಿನಿಮಾ ಖುಷಿ ಆಯಿತು ನಿಮಗೆ?
ಭಾರಿ ಅದ್ಧೂರಿಯಾಗಿದೆ, ಭಾರಿ ಖುಷಿ ಆಯಿತು ಸರ್. ಎಲ್ಲೂ ಇಲ್ದಿರುವಂಥ ಖುಷಿ ಈ ಫಿಲಮಲ್ಲಿ ಸಿಗುತ್ತೆ ಸರ್.
ಜಿಲ್ಲೆ ಜನ ಬಂದು ನೋಡಿ ಅಂತ ಹೇಳ್ತಾ ಇದ್ರು.
ಎಲ್ಲ ಜಿಲ್ಲೆಯಾದಂಥ ಜನಗಳೆಲ್ಲ ಈ ಫಿಲಮ್ ನೋಡ್ಬಿಟ್ಟು ಖುಷಿ ಪಟ್ಲಿ, ಶುಭ ಹಾರೈಸಲಿ.
ಶುಭ ಹಾರೈಸಿ.
ರಾಧಿಕಾ ಕುಮಾರಸ್ವಾಮಿ ಅವ್ರಿಗೆ ಶುಭ ಹಾರೈಸಲಿ. ಇದು ಒಂದು 3 ತಿಂಗಳ ಮಸಣದಲ್ಲಿ ಟೆಂಟ್ ಹಾಕಿ ಇದನ್ನ ಫಿಲಮ್ ಮಾಡಿದ್ದಾರೆ. ಅದ್ದೂರಿಯಾಗದ ಸರ್ ಫಿಲಮ್ ಮಾತ್ರ. ಯಾರು ಬೆಳ್ಳೆತ್ತು ತೋರ್ಸೋಂಗಿಲ್ಲ, ಅದ್ದೂರಿಯಾಗಿ ಮಾಡೋರ ಫಿಲಮ್ನ. ನೋಡ್ಬೋದು ಸರ್, ಎಲ್ಲ ನೋಡ್ಬೋದು.
ಈ ಮುಖೇನ ಅವ್ರು ಒಳ್ಳೇದಾಗ್ಲಿ ಅಂತ ಹೇಳ್ತಾರೆ.
ಈ ಇದರಲ್ಲಿ ಅವ್ರಿಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇದೇ ಥರ ಮುಂದೆ ಬರಲಿ, ಫಿಲಮ್ ಎಂಡ್ ಇರಲಿ ಅವರು.
ಶುಭವಾಗಲಿ.
ಹಂಗಾಗಿ ಎಲ್ಲ ಅಭಿಮಾನಿಗಳಿಗೂ, ಎಲ್ಲ ಕನ್ನಡ ಅಭಿಮಾನಿಗಳಿಗೂ ಎಲ್ಲ ನೋಡಬೇಕು ಇದನ್ನ. ಇದು ಅದ್ದೂರಿಯಾಗದೆ, ಎಲ್ಲ ಫಿಲಮ್ಗಿಂತಲೂ ಚೆನ್ನಾಗಿದೆ ಇದು. ನೋಡಲಿ ಸರ್, ಚೆನ್ನಾಗಿದೆ.
Good morning, sir. Morning. Crying. I love you. ಕಣ್ಣೊರ್ಸ್ಕೊ.
ಪಪ್ಪ, ನಾನ್ ಮಲ್ಗಿರುವಾಗ ಯಾರೋ ನನ್ ತಲೆ ಸವರಿ ಹಣೆಗೆ ಮುತ್ತು ಕೊಡ್ತಾರೆ ಪಪ್ಪ.